ಜೈ ಹಿಂದ್ ಸ್ನೇಹಿತರೆ, ಮುಂಬರುವ ಎಲ್ಲ ಪರೀಕ್ಷೆಗಳಿಗೆ one of the important and trending topic ತೆಗೆದುಕೊಂಡು ಬಂದಿದ್ದೀವಿ. ಈ ಟಾಪಿಕ್ ಯಾವುದು ಕೇಳಿದ್ರೆ changed names in two thousand twenty four, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬದಲಾದಂಥ ಹೆಸರುಗಳು, ಪ್ರಮುಖ ಹೆಸರುಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಈ ವಿಡಿಯೋದಲ್ಲಿ ನಾವು ಇದರ ಕಂಪ್ಲೀಟ್ ವಿವರಣೆಯನ್ನ ಕೊಡ್ತಾ ಹೋಗ್ತೀವಿ. So one of the important video ಆಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದ ನೂತನ ರಾಜಧಾನಿ ಯಾವುದು? ಸೊ ಈ ಹಿಂದೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಕ್ಕೆ ಪೋರ್ಟ್ ಬ್ಲೇರ್ ರಾಜಧಾನಿ ಆಯಿತು. ಹಾಗಾದ್ರೆ ಈ ಪೋರ್ಟ್ ಬ್ಲೇರ್ ಹೆಸರನ್ನ ಚೇಂಜ್ ಮಾಡಿ ಬದಲಾಯಿಸಿ ಯಾವ ಹೆಸರನ್ನ ಇಡಲಾಯಿತು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಶ್ರೀ ವಿಜಯಪುರಂ. ಶ್ರೀ ವಿಜಯಪುರಂ ಕನ್ಫ್ಯೂಸ್ ಮಾಡ್ಕೋಬೇಡಿ, ಶ್ರೀ ವಿಜಯಪುರ ಅಲ್ಲ, ಶ್ರೀ ವಿಜಯಪುರಂ. ಶ್ರೀ ವಿಜಯಪುರಂ ಅಂತೇಳಿ ಒಂದು ಏನು ಸ್ವಾತಂತ್ರ್ಯದ ಒಂದು ಗೆಲುವಿನ ನೆನಪಿಗಾಗಿ ಶ್ರೀ ವಿಜಯಪುರಂ ಎನ್ನುವಂಥ ಹೆಸರನ್ನ ಇಡಲಾಯಿತು. ಇದನ್ನು ಘೋಷಣೆ ಮಾಡಿದ್ದು ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಇವರು. ಸೊ ಅಂಡಮಾನ್ ನಿಕೋಬಾರದ ದ್ವೀಪದ ನೂತನ ರಾಜಧಾನಿ ಶ್ರೀ ವಿಜಯಪುರಂ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಎಷ್ಟು ವರ್ಷದ ನಂತರ ಸುಪ್ರೀಂ ಕೋರ್ಟ್ನ ನೂತನ ಧ್ವಜ ಮತ್ತು ಚಿಹ್ನೆಯನ್ನು ಅನಾವರಣ ಮಾಡಿದ್ರು? Very very important question. ಸರಿಯಾದ ಉತ್ತರ ಎಪ್ಪತ್ತೈದು ವರ್ಷಗಳ ನಂತರ. Option A is the right answer. So Supreme Court ಇದರ ನೂತನ ಧ್ವಜದ ರಿಲೇಟೆಡ್ ಆಗಿ ಇಂಪಾರ್ಟೆಂಟ್ ಅಂಶಗಳನ್ನ ಚರ್ಚೆ ಮಾಡೋಣ. ಪ್ರಸ್ತುತ ಇದರ ಕಲರ್ ಯಾವ ಕಲರ್ ಇದೆ ಕೇಳಿದ್ರೆ ಇದು ನೀಲಿ ಬಣ್ಣದಲ್ಲಿದೆ. It is in blue colour. ನೋಡಿ, ಸುಪ್ರೀಂ ಕೋರ್ಟ್ನ ನೂತನ ಧ್ವಜದ ಬಣ್ಣ ಯಾವುದು ಕೇಳಿದ್ರೆ ನೀಲಿ ಅಂತ ಗೊತ್ತಿರಲಿ, ಬ್ಲೂ ಕಲರ್. ಏನೇನಿದೆ ಹಾಗಾದ್ರೆ ಇದರಲ್ಲಿ ಅಂತ ಕೇಳಿದ್ರೆ ಈ ಒಂದು ಬ್ಲೂ ಕಲರ್ ಬ್ಯಾಕ್ಗ್ರೌಂಡ್ ಅಲ್ಲಿ ಅಶೋಕ ಚಕ್ರ, ಇಂಪಾರ್ಟೆಂಟ್ ಅಂಶ ನೋಟ್ ಮಾಡ್ಕೊಳ್ಳಿ, ಅಶೋಕ ಚಕ್ರ ಇದೆ, ಸುಪ್ರೀಂ ಕೋರ್ಟ್ ಚಿಹ್ನೆ ಇದೆ, ಸುಪ್ರೀಂ ಕೋರ್ಟ್ನ ಚಿತ್ರ ಇದೆ ಮತ್ತು ಭಾರತದ ಕಾನ್ಸ್ಟಿಟ್ಯೂಷನ್ ಸಂವಿಧಾನದ ಚಿತ್ರಗಳು ಇದರಲ್ಲಿದೆ ಮತ್ತು ಇದರಲ್ಲಿ ಸುಪ್ರೀಂ ಕೋರ್ಟ್ ಅಂತೇಳಿ ಬರೆಯಲಾಗಿದೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ, ಏನ್ ಕೇಳಿದ್ರೆ ಇದರಲ್ಲಿ ಯಥೋ ಧರ್ಮಸ್ಥಾವೋ ಜಯತೆ ಅಂತೇಳಿ ಬರೆಯಲಾಗಿದೆ. ಯಥೋ ಧರ್ಮಸ್ಥಾವೋ ಜಯತೆ ಅಂತ ಬರೆಯಲಾಗಿದೆ. ಇಂಪಾರ್ಟೆಂಟ್ ಕೋಟ್ ಇದು, ನೆನ್ಪು ಮಾಡ್ಕೊಳ್ಳಿ, ನೆನ್ಪಿಟ್ಕೊಳ್ಳಿ. ಈ ಎಲ್ಲ ಅಂಶಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಂಧ್ರ ಪ್ರದೇಶದ ನೂತನ ರಾಜಧಾನಿಯಾಗಿ ಆಯ್ಕೆಯಾಗಿದ್ದು ಯಾವುದು? ಸರಿಯಾದ ಉತ್ತರ Amaravati. Option B is the right answer. Amaravati ಈಗ ಆಂಧ್ರ ಪ್ರದೇಶದ ನೂತನ ರಾಜಧಾನಿಯಾಗಿದೆ. ಸೊ ಈ ಅಂಶ ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಎಷ್ಟು ಅಪರಾಧಿಕ ಕಾನೂನುಗಳು ಮತ್ತು ದಂಡ ಸಂಹಿತೆಗಳು, ಸಮಿತಿಯಲ್ಲ ಸಂಹಿತೆಗಳು ಬದಲಾಯಿಸಲಾಯಿತು? ಸರಿಯಾದ ಉತ್ತರ ಮೂರು. ತುಂಬಾ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಭಾರತದ ಮೂರು ಅಪರಾಧಿಕ ಕಾನೂನುಗಳು ಮತ್ತು ದಂಡ ಸಂಹಿತೆಗಳನ್ನು ಬದಲಾಯಿಸಲಾಯಿತು, ಹೆಸರನ್ನ ಬದಲಾವಣೆ ಮಾಡಲಾಯಿತು. ಏನೇನು ಹಾಗಾದ್ರೆ ಕೇಳಿದ್ರೆ, ಮೊದಲು ಸಿ ಪಿ ಸಿ ಇತ್ತಲ್ಲ, ಸಿ ಪಿ ಸಿ ಅಥವಾ criminal procedure code, criminal procedure code ಇತ್ತಲ್ಲ, ಆಕ್ಚುಲಿ ಇದು ನೈನ್ಟೀನ್ ಸೆವೆಂಟಿ ತ್ರೀ ಇದು. ಇದನ್ನ ಬದಲಾವಣೆ ಮಾಡಿ, ಇದನ್ನ ಚೇಂಜಸ್ ಮಾಡಿ ಇಂಡಿಯನ್ ಸಿವಿಲ್ ಡಿಫೆನ್ಸ್ ಕೋಡ್ ಅಂತ ಮಾಡಲಾಯಿತು. Indian Civil Defence Code, Indian Civil Defence Code two thousand twenty three ಅಂತ ಮಾಡಲಾಯಿತು. ಇದು ಒಂದು ಬದಲಾವಣೆ. ಎರಡನೇದು ಎರಡನೇ ನೋಡಿ, Criminal Procedure Code C P C ಆಯ್ತಲ್ವಾ. ಇನ್ನು Indian Code of Justice I P C, Indian ಪೊಲೀ Indian I P C section I P C ಸಾವಿರದ ಎಂಟುನೂರ ಅರವತ್ತನ್ನು ಬದಲಾವಣೆ ಮಾಡಿ, ಚೇಂಜಸ್ ಮಾಡಿ Indian Code of Justice, Indian Code of Justice B N S ಅಂತೇಳಿ ಇದನ್ನ ಕರೆದ್ರು. B N S two thousand twenty three ಅಂತೇಳಿ ಚೇಂಜ್ ಮಾಡಿದ್ರು. ನೋಡಿ, ಸಾಮಾನ್ಯವಾಗಿ ಇಲ್ಲಿ ಕೊಟ್ಟಿರುವಂಥ ಅಂಶಗಳಿದೆಯಲ್ಲ, ಇವು ಹಿಂದೆ ಇದ್ದಂತಹ ಹಿಂದಿನ ಇಸ್ವಿಗೆ ರಿಲೇಟೆಡ್ ಆಗಿರುವಂಥ ಅಂಶಗಳು. ಇದು ಆ್ಯಕ್ಚುಲಿ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಇದೆಯಲ್ಲ, ಇದು ನೈನ್ಟೀನ್ ಸೆವೆಂಟಿ ತ್ರೀ ಇದು ಸೆವೆಂಟಿ ತ್ರೀ ಇದು ಇದು I P C ಸಾವಿರದ ಎಂಟುನೂರ ಅರವತ್ತರದ್ದು ಬ್ರಿಟಿಷ್ ಕಾಲದಲ್ಲೇ ಇದ್ದಂಥ ಇದನ್ನ ನಾವು ಇಷ್ಟು ದಿನನೂ ಕೂಡ ಫಾಲೋ ಮಾಡ್ತಿದ್ವಿ. ಬಟ್ ಈ ಸರಿಯನ್ನ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಇಂಡಿಯನ್ ಕೋಡ್ ಆಫ್ ಜಸ್ಟಿಸ್ ಅಂತೇಳಿ ಚೇಂಜ್ ಮಾಡಿದ್ರು ಟೂ ತೌಸಂಡ್ ಟ್ವೆಂಟಿ ತ್ರೀ ಅಂತೇಳಿ. ಇದು ಎರಡನೇದು. ಇನ್ನು ಮೂರನೇ ಬದಲಾವಣೆ ಯಾವುದು ಕೇಳಿದ್ರೆ Indian Evidence Act, Indian Evidence Act ಈ ಒಂದು ಕಾಯ್ದೆಯನ್ನು ಆಕ್ಟ್ ಏಯ್ಟೀನ್ ಸೆವೆಂಟಿ ಟೂ ಬದಲಾಯಿಸಿ, ಹೆಸರು ಸೇಮ್ ಇದೆ, ಇಂಡಿಯನ್ ಎವಿಡೆಂಟ್ ಆಕ್ಟ್ ಅಂತಲೇ ಇದೆ, ಈಗಲೂ ಕೂಡ ಎವಿಡೆಂಟ್ ಆಕ್ಟ್ ಅಂತಲೇ ಇದೆ ಇದರದ್ದು, ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಅಂತೇಳಿ ಚೇಂಜ್ ಮಾಡಲಾಗಿದೆ. ನೋಡಿ, Criminal Procedure Code nineteen seventy ತ್ರೀಯನ್ನು Indian Civil Defence Code two thousand twenty three ಅಂತ ಚೇಂಜ್ ಮಾಡಿದ್ರು. I P C eighteen ಸಿಕ್ಸ್ಟಿಯನ್ನು Indian Code of Justice B N S two thousand twenty three ಅಂತ ಚೇಂಜ್ ಮಾಡಿದ್ರು. Indian Evidence Code eighteen seventy two ಅನ್ನು Indian Evidence Code two thousand twenty three ಅಂತೇಳಿ ಚೇಂಜ್ ಮಾಡಿದ್ರು. ಇಲ್ಲಿ ಕೋಡ್ ಅಂತ ಇದೆ, ನೆನಪಿರಲಿ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಹೈದರಾಬಾದ್ ಈ ಕೆಳಗಿನ ಯಾವ ರಾಜ್ಯದ ಪೂರ್ಣಕಾಲಿಕ ರಾಜಧಾನಿಯಾಗಿ ಬದಲಾಯಿತು? ಸರಿಯಾದ ಉತ್ತರ Telangana. Option D is the right answer. Telangana ರಾಜ್ಯದ ಪೂರ್ಣಕಾಲಿಕ ಒಂದು ರಾಜಧಾನಿಯಾಗಿ ಹೈದರಾಬಾದ್ ಆಯಿತು. ಹಾಗಾದ್ರೆ ಈ ಹಿಂದೆ ಇರಲಿಲ್ವಾ ಕೇಳಿದ್ರೆ ಅಫ್ಕೋರ್ಸ್ ಇತ್ತು. ಆದರೆ ಹೈದರಾಬಾದ್ ಈ ಹಿಂದೆ ಏನಾಗಿತ್ತು ಕೇಳಿದ್ರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತು ವರ್ಷಗಳ ಕಾಲ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹದಿನಾಲ್ಕು ಜೂನ್ ಎರಡರಂದು ಏನಾಗುತ್ತೆ, ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ ಎರಡು ಪ್ರತ್ಯೇಕ ರಾಜ್ಯಗಳಾಗಿ, ಎರಡು ರಾಜ್ಯಗಳಾಗಿ ವಿಂಗಡಣೆ ಆಗುತ್ತೆ. ಸೊ ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತು ವರ್ಷಗಳವರೆಗೆ ಹೈದರಾಬಾದ್ ಎರಡಕ್ಕೂ ಕೂಡ, ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ ಎರಡಕ್ಕೂ ಕೂಡ ರಾಜಧಾನಿ ಆಯಿತು. ಸೊ ಈ ವರ್ಷ ಏನಾಯಿತು ಕೇಳಿದ್ರೆ ಆಂಧ್ರ ಪ್ರದೇಶಕ್ಕೆ ರಾಜಧಾನಿ ಬದಲಾಯಿತು, ಅಮರಾವತಿ ಆಯಿತು. ಹಾಗಾಗಿ ಹೈದರಾಬಾದ್ ತೆಲಂಗಾಣ ಮಾತ್ರ, ತೆಲಂಗಾಣಕ್ಕೆ ಮಾತ್ರ ರಾಜಧಾನಿಯಾಗಿ, ಪೂರ್ಣಕಾಲಿಕ ರಾಜಧಾನಿಯಾಗಿ ಉಳ್ಕೊಳ್ತು. So option D is the right answer. ಭಾರತದ ಅತಿ ಉದ್ದನೆಯ ಕೇಬಲ್ ಸ್ಟೇ ಬ್ರಿಡ್ಜ್ ಆಗಿರುವಂತಹ ಸಿಗ್ನೇಚರ್ ಬ್ರಿಡ್ಜ್ ಅನ್ನ ಏನೆಂದು ಹೆಸರು ಚೇಂಜ್ ಮಾಡಲಾಯಿತು? ಸರಿಯಾದ ಉತ್ತರ Sudarshan Setu. Option A is the right answer. ನೋಡಿ, ಇದು ಗುಜರಾತ್ನಲ್ಲಿ ಇರುವಂಥದ್ದು. ಇದರ ವಿಶೇಷತೆ ಏನು? ಭಾರತದ ಅತಿ ಉದ್ದನೆಯ ಕೇಬಲ್ ಸ್ಟೇ ಬ್ರಿಡ್ಜ್ ಇದು ಗುಜರಾತ್ನಲ್ಲಿ ಇರುವಂಥದ್ದು, ಗುಜರಾತ್ನಲ್ಲಿದೆ. ಇದು ದ್ವಾರಕಾ ಐಲ್ಯಾಂಡ್ನಿಂದ ಓಕಾದಲ್ಲಿದೆ, ಓಕಾದವರೆಗೆ ಇದೆ. ದ್ವಾರಕಾ ಐಲ್ಯಾಂಡ್ ಟು ಓಕಾ, ಓಕಾ ಇದೆಯಲ್ಲ, ಈ ಓಕಾ ಗಲ್ಫ್ ಆಫ್ ಕಚ್ನಲ್ಲಿರುವಂಥದ್ದು. ಸುಮಾರು ಎರಡ್ ಸಾವಿರದ ಮುನ್ನೂರ ಇಪ್ಪತ್ತು ಮೀಟರ್ ಉದ್ದ ಇದೆ ಇದು. ಈ ಒಂದು ಕೇಬಲ್ ಸ್ಟೇ ಬ್ರಿಡ್ಜ್. ಇದರ ಹೆಸರನ್ನ ಚೇಂಜ್ ಮಾಡಿ ಸುದರ್ಶನ ಸೇತು ಅಂತೇಳಿ ಚೇಂಜ್ ಮಾಡಿದ್ರು. ಪೇಟಿಎಂ ಇ ಕಾಮರ್ಸ್ ಇದರ ನೂತನ ಹೆಸರೇನು? ಸರಿಯಾದ ಉತ್ತರ Pi platforms. Option is the right answer, Pi platforms. Kerala ರಾಜ್ಯವು ತನ್ನ ಶಾಸನ ಸಭೆಯಲ್ಲಿ ತನ್ನ ರಾಜ್ಯದ ಹೆಸರನ್ನು ಏನೆಂದು ಬದಲಾಯಿಸಲು ನಿರ್ಣಯಿಸಿತು? ಸರಿಯಾದ ಉತ್ತರ Keralam. Option is the right answer. Actually ಇದನ್ನ ಕೇಂದ್ರದ ಒಂದು ಸಂಸತ್ತಿಗೆ, ಅಸೆಂಬ್ಲಿಗೆ ಇದನ್ನ ರಿಕ್ವೆಸ್ಟ್ ಅನ್ನ ಕಳಿಸ್ಕೊಟ್ಟಿದೆ. ಪಾರ್ಲಿಮೆಂಟ್ ಭವನದ ನೂತನ ಹೆಸರೇನು? ಅಂದ್ರೆ ಹಿಂದೆ ಇದ್ದಂತಹ ಪಾರ್ಲಿಮೆಂಟ್ ಭವನದ ನೂತನ ಹೆಸರೇನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ Constitution House. Option is the right answer, Constitution House, ಸಂವಿಧಾನ ಭವನ ಅಂತ ಕರಿಬೋದು. ಹಾಗಾದ್ರೆ ಈ ಹಿಂದಿನ ಪಾರ್ಲಿಮೆಂಟ್ ಭವನವನ್ನ ಯಾವಾಗ ನಿರ್ಮಾಣ ಮಾಡಿದ್ರು, ಶಿಲ್ಪಿ ಯಾರು ಅಂತ ತುಂಬಾ ಸರಿ ಕೇಳಿದ್ದಾರೆ. ನೋಡ್ತಾ ಹೋದ್ರೆ ಇದರ ಶಿಲ್ಪಿ ಎಡ್ವರ್ಡ್ ಲುಟಿಯನ್ಸ್ ಮತ್ತು ಹರ್ಬರ್ಟ್ ಪಾಕರ್.
ಎಡ್ವರ್ಡ್ ಲುಟಿಯನ್ಸ್ ಮತ್ತು ಹರ್ಬರ್ಟ್ ಬಾಕರ್ ಇದರ ಶಿಲ್ಪಿಯಾಗಿದ್ದಾರೆ. ಸೊ ಇದರ ನಿರ್ಮಾಣ ಎಷ್ಟರಲ್ಲಿ ಆಯಿತು ಕೇಳಿದ್ರೆ, ಇದರ ನಿರ್ಮಾಣ ಆಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೇಳು ಜನವರಿ ಹದಿನೆಂಟು ಹದಿನೆಂಟರಂದು ಇದರ ನಿರ್ಮಾಣ ಆಗಿದ್ದು. ಸೌರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂ ಇದರ ಹೆಸರನ್ನ ಏನೆಂದು ಬದಲಾಯಿಸಲಾಯಿತು? ಸರಿಯಾದ ಉತ್ತರ Niranjan Shah stadium. Option A is the right answer. Niranjan Shah stadium ಇದು ಎಲ್ಲಿದೆ ಕೇಳಿದ್ರೆ ಗುಜರಾತ್ನ ರಾಜ್ಕೋಟಲ್ಲಿದೆ. ಗುಜರಾತ್ ರಾಜ್ಯದ ರಾಜ್ಕೋಟ್, ಗುಜರಾತ್ ರಾಜ್ಯದ ರಾಜ್ಕೋಟ್ನಲ್ಲಿದೆ. ಇದು ಗುಜರಾತ್ನ ಮೊದಲ ಸೋಲಾರ್ ಸ್ಟೇಡಿಯಂ ಆಗಿದೆ. ಇದರ ವಿಶೇಷತೆ ಏನು ಕೇಳಿದ್ರೆ ಗುಜರಾತ್ ರಾಜ್ಯದ ಮೊದಲ solar stadium. United Arab Emirates U A E ಇದೆಯಲ್ಲ, ಇದರ ನೂ ಒಂದು ಪ್ರಮುಖ ನಗರವಾದಂತಹ ಅಲ್ ಮೀನ್ ಹಾದ್ ಅಲ್ ಮಿನ್ಹಾದ್ ಇದರ ನೂತನ ಹೆಸರೇನು? ಯಾಕೆ ಸರ್ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಹೆಸರನ್ನ ತಗೊಳ್ತಿದ್ದೀರಿ ಅಂತ ಕೇಳಿದ್ರೆ ಒಂದು ವಿಶೇಷತೆ ಇದೆ. ಏನ್ ಕೇಳಿದ್ರೆ ಈ ಅಲ್ ಮಿನ್ಹಾದ್ ಹೆಸರನ್ನ ಹಿಂದ್ ಸಿಟಿ ಅಂತೇಳಿ ಚೇಂಜ್ ಮಾಡಿದ್ರು. Option B is the right answer. Hind city ಅಂತೇಳಿ ಚೇಂಜ್ ಮಾಡಿದ್ರು. ಇನ್ನು ಯು ಎ ಇ ಬಗ್ಗೆ ಹೇಳ್ತಾ ಹೋದ್ರೆ ಯು ಎ ಇನ ಪ್ರಸ್ತುತ ಅಧ್ಯಕ್ಷರು ಮೊಹಮ್ಮದ್ ಬಿನ್ ಜೈದ್ ಅಲ್ ನಹಾನ್ ಅಂತೇಳಿ, ಮೊಹಮ್ಮದ್ ಬಿನ್ ಜೈದ್ ಅಲ್ ನಹ್ಯಾನ್ ಅಂತೇಳಿ ಇದರ ಅಧ್ಯಕ್ಷರು. ಇನ್ನು ಇದು ರಾಜಧಾನಿ ಅಬುಧಾಬಿ, ಅಬುಧಾಬಿ. ಇದರ ಕರೆನ್ಸಿ ಡರ್ಹ್ಯಾಮ್ ಅಂತ, ಡರ್ಹ್ಯಾಮ್. ಅಯೋಧ್ಯೆ ವಿಮಾನ ನಿಲ್ದಾಣದ ನೂತನ ಹೆಸರೇನು? ಸರಿಯಾದ ಉತ್ತರ option C Maharshi Valmiki international airport. Maharshi Valmiki ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಅಯೋಧ್ಯೆ ವಿಮಾನ ನಿಲ್ದಾಣಕ್ಕೆ ಈ ಹಿಂದೆ ಇನ್ನೊಂದು ಹೆಸರನ್ನ ಇಡೋದಕ್ಕೆ ಚಿಂತನೆ ಮಾಡಿದ್ರು, ಕೆಲ ಕಾಲ ಇಟ್ಟಿದ್ರು ಕೂಡ. ಆ ಹೆಸರು ಯಾವುದು ಕೇಳಿದ್ರೆ ಮರ್ಯಾದ ಪುರುಷೋತ್ತಮ ಶ್ರೀರಾಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತೇಳಿ. ಆ ನಂತರ ಅದನ್ನ ಬದಲಾವಣೆ ಮಾಡಿ ಮಹರ್ಷಿ ವಾಲ್ಮೀಕಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತೇಳಿ ಚೇಂಜ್ ಮಾಡಿದ್ರು. Option C is the right answer. ರಾಯ್ಬರೇಲಿಯಲ್ಲಿ hockey stadium ಇದರ ಹೆಸರನ್ನ ಯಾವ ಆಟಗಾರರ ಹೆಸರಿನೊಂದಿಗೆ ಬದಲಾಯಿಸಲಾಯಿತು? ಸರಿಯಾದ ಉತ್ತರ Rani Rampal. Option C is the right answer. So ರಾಯ್ಬರೇಲಿಯಲ್ಲಿರುವಂಥ ಒಂದು ಹಾಕಿ ಸ್ಟೇಡಿಯಂ ರಾಣಿ ರಾಮ್ಪಾಲ್ ಅವರ ಹೆಸರಲ್ಲಿ ಇದನ್ನ ಚೇಂಜ್ ಮಾಡಲಾಯಿತು. ಹಾಗಾದ್ರೆ ಈ ಸ್ಟೇಡಿಯಂನ ಪ್ರಸ್ತುತ ಹೆಸರೇನು ಕೇಳಿದ್ರೆ ರಾನೀಸ್ ಗರ್ಲ್ಸ್ ಹಾಕಿ ಟರ್ಫ್ ಅಂತ. ರಾನೀಸ್ ಗರ್ಲ್ಸ್ ಹಾಕಿ ಟಫ್ ಅಂತೇಳಿ ಬದಲಾವಣೆ ಮಾಡಿದ್ರು. ರೋಹ್ಟಂಗ್ ಸುರಂಗಕ್ಕೆ ಏನೆಂದು ಹೆಸರು ಬದಲಾಯಿಸಲಾಯಿತು? ಸರಿಯಾದ ಉತ್ತರ ಅಟಲ್ ಟನಲ್ ಅಥವಾ ಅಟಲ್ ಸುರಂಗ. Option C is the right answer. One of the important ಅಂಶ ಇದು, ಯಾಕಂದ್ರೆ ಇದು ಪ್ರಪಂಚದ ಅತ್ಯಂತ ಉದ್ದವಾದ ಹೈವೇ ಟನಲ್. ಪ್ರಪಂಚದ ಅತಿ ಉದ್ದವಾದ ಹೈವೇ ಟನಲ್ ಇದು. ಹೆಸರು ಅಟಲ್ ಸುರಂಗ ಅಂತೇಳಿ. ಅಟಲ್ ಸುರಂಗ ಎಷ್ಟು ದೂರ, ಎಷ್ಟುದ್ದ ಇದೆ ಇದು ಕೇಳಿದ್ರೆ nine point zero two kilometre ಇದೆ ಈ ಒಂದು ಸುರಂಗ. ಒಂಬತ್ತು ಪಾಯಿಂಟ್ ಸೊನ್ನೆ ಎರಡು ಕಿಲೋಮೀಟರ್ ಅಷ್ಟು ದೂರ ಉದ್ದ ಇದೆ. ಹಬೀಬ್ಗಂಜ್ ರೈಲ್ವೆ ಸ್ಟೇಷನ್ ಅನ್ನ ಏನೆಂದು ಪುನರ್ನಾಮಕರಣ ಮಾಡಲಾಯಿತು? ಸರಿ ಉತ್ತರ Rani Kamlapati railway station. Option C is the right answer. ಮಹಾರಾಷ್ಟ್ರದ ಅಹಮದ್ ನಗರವನ್ನ ಏನೆಂದು ಹೆಸರನ್ನ ಬದಲಾಯಿಸಲಾಯಿತು? ಸರಿಯಾದ ಉತ್ತರ Ahalya Nagar. Option A is the right answer. ರಾಷ್ಟ್ರಪತಿ ಭವನದಲ್ಲಿರುವ ಇತಿಹಾಸ ಪ್ರಸಿದ್ಧ ಮುಘಲ್ ಗಾರ್ಡನ್ ಈ ಹೆಸರನ್ನ ಏನೆಂದು ಬದಲಾಯಿಸಲಾಯಿತು? ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು ಕೂಡ. ಸರಿಯಾದ ಉತ್ತರ ಅಮೃತ ಉದ್ಯಾನ. Option B is the right answer. Amrita Udyana ಅಂತೇಳಿ ಚೇಂಜ್ ಮಾಡಲಾಯಿತು. ರತ್ನಗಿರಿ ರೋಡ್ ರೈಲ್ವೆ ಸ್ಟೇಷನ್ ಹೆಸರನ್ನ ಏನೆಂದು ಬದಲಾಯಿಸಿ ಇಡಲಾಯಿತು? ಸರಿಯಾದ ಉತ್ತರ Udayagiri Ratnagiri road railway station ಅಂತೇಳಿ ಚೇಂಜ್ ಮಾಡಲಾಯಿತು. Option C is the right answer. ಉತ್ತರ ಪ್ರದೇಶದ ಝಾನ್ಸಿ ರೈಲ್ವೆ ಸ್ಟೇಷನ್ ಹೆಸರನ್ನ ಏನೆಂದು ಚೇಂಜ್ ಮಾಡಲಾಯಿತು? ಸರಿಯಾದ ಉತ್ತರ Veerangana Lakshmibai railway station. Veerangana Lakshmibai railway station. ಇನ್ನು ಬೇರೆ ಬೇರೆ ರೈಲ್ವೆ ರೈಲುಗಳ ಬಗ್ಗೆ ಮಾತಾಡ್ತಾ ಹೋದರೆ ಹೆಸರನ್ನ ಯಾವ ರೀತಿ ಚೇಂಜ್ ಮಾಡಿದ್ದಾರೆ? ರ್ಯಾಪಿಡ್ ಟ್ರೈನ್ ಅಂತೇಳಿ ಒಂದಿತ್ತು, ಹಳೆಯ ಟ್ರೈನ್ ಇದು ರ್ಯಾಪಿಡ್ ಟ್ರೈನ್ ಅಂತೇಳಿ. ಇದರ ಹೆಸರನ್ನ ಚೇಂಜ್ ಮಾಡಿ ನಮೋ ಇಂಡಿಯಾ ಅಂತ ಇಟ್ಟರು. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ, ನಮೋ ಇಂಡಿಯಾ ಅಂತ ಇಟ್ಟರು. ಇನ್ನು ಕರ್ನಾಟಕದಲ್ಲಿ ಓಡಾಡ್ತಿದ್ದಂಥ ಟಿಪ್ಪು ಎಕ್ಸ್ಪ್ರೆಸ್ ಇದನ್ನು ಬದಲಾಯಿಸಿ ಒಡೆಯರ್ ಎಕ್ಸ್ಪ್ರೆಸ್ ಅಂತೇಳಿ ಚೇಂಜ್ ಮಾಡಿದ್ರು. ಒಡೆಯರ್ ಎಕ್ಸ್ಪ್ರೆಸ್ ಅಂತೇಳಿ ಚೇಂಜ್ ಮಾಡಿದ್ರು. ಇನ್ನೊಂದು ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ, ಟ್ರೈನ್ ಏಯ್ಟೀನ್ ಇದನ್ನು ಬದಲಾಯಿಸಿ ವಂದೇ ಭಾರತ್ ಅಂತೇಳಿ ಚೇಂಜ್ ಮಾಡಿದ್ರು. ವಂದೇ ಭಾರತ್. ಈ ಎಲ್ಲ ಅಂಶಗಳು ಕೂಡ ಗೊತ್ತಿರಲಿ. ಇದು ಟ್ರೈನ್ಗಳಿಗೆ ಬದಲಾಯಿಸಿದಂಥ ಹೆಸರುಗಳು. ಪೂನಾದ ಆರ್ಮಿ ಸ್ಪೋರ್ಟ್ಸ್ ಇನ್ಸ್ಟಿಟ್ಯೂಟ್ ಸ್ಟೇಡಿಯಂ ಹೆಸರನ್ನ ಯಾರ ಹೆಸರಿಗೆ ಬದಲಾಯಿಸಲಾಯಿತು? ಸರಿಯಾದ ಉತ್ತರ ನೀರಜ್ ಚೋಪ್ರಾ. ಆಪ್ಷನ್ ಸಾರಿ, ಇದರಲ್ಲಿ ನೀರಜ್ ಚೋಪ್ರಾ ಹೆಸರು ಬಿಟ್ಟೋಗಿದೆ, ನೀರಜ್ ಚೋಪ್ರಾ.
ನೀರಜ್ ಚೋಪ್ರಾ ಭಾರತದ ಜಾವ್ಲಿನ್ ತಾರೆ. ಈ ಸಾರಿ ಕೂಡ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಬೆಳ್ಳಿ ಪದಕವನ್ನು ಗೆದ್ದರು. ಹಿಂದೆ ನಡೆದಂತಹ ಟೋಕಿಯೋದ ಒಲಿಂಪಿಕ್ನಲ್ಲಿ ಚಿನ್ನದ ಪದಕವನ್ನು ಗೆದ್ದಿದ್ರು. ಗೋವಾದ ಮೋಪಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹೆಸರನ್ನ ಏನೆಂದು ಬದಲಾಯಿಸಲಾಯಿತು? ಸರಿಯಾದ ಉತ್ತರ ಮನೋಹರ್ ಪರಿಕ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಗೋವಾದ ಮಾಜಿ ಮುಖ್ಯಮಂತ್ರಿ ಆದಂಥ ಮನೋಹರ್ ಪರಿಕ್ಕರ್ ಹೆಸರನ್ನ ಇಡಲಾಯಿತು. ನಾಗಪುರದ ಹಿತಾವರಿ ರೈಲ್ವೆ ಸ್ಟೇಷನ್ ಹೆಸರನ್ನ ಏನೆಂದು ಬದಲಾಯಿಸಲಾಯಿತು? ಸರಿಯಾದ ಉತ್ತರ Subhash Chandra Bose Hitawari station, Hitawari railway station. Option D is the right answer. ಮಧ್ಯಪ್ರದೇಶದ ಪಾತಾಳಪಾನಿ ರೈಲ್ವೆ ಸ್ಟೇಷನ್ ಹೆಸರನ್ನ ಏನೆಂದು ಬದಲಾಯಿಸಲಾಯಿತು? ಸರಿಯಾದ ಉತ್ತರ Tantya Bhil railway station. Very very important question ಇದು, ಮಧ್ಯಪ್ರದೇಶ ರಾಜ್ಯದಲ್ಲಿ ಇರುವಂಥದ್ದು. ಇಟಾನಗರದ ಗ್ರೀನ್ಫೀಲ್ಡ್ ಏರ್ಪೋರ್ಟ್ ಇದರ ಹೆಸರನ್ನ ಏನೆಂದು ಬದಲಾಯಿಸಲಾಯಿತು? ಸರಿಯಾದ ಉತ್ತರ Donyi airport. Option C is the right answer, Donyi. ಲಕ್ನೋದ ಇಕಾನಾ stadium ಹೆಸರನ್ನ ಏನೆಂದು ಬದಲಾಯಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ಅಟಲ್ ಬಿಹಾರಿ ವಾಜಪೇಯಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ. ಎಲ್ಲಿ? ಲಕ್ನೋದಲ್ಲಿ. ಮಹಾರಾಷ್ಟ್ರ ರಾಜ್ಯದ ಔರಂಗಾಬಾದ್ ನಗರವನ್ನ ಏನೆಂದು ಹೆಸರು ಬದಲಾಯಿಸಲಾಯಿತು? ಸರಿಯಾದ ಉತ್ತರ ಛತ್ರಪತಿ ಶಿವಾಜಿ ಸಂಭಾಜಿ ನಗರ, ಸಾರಿ ಸಂಭಾಜಿ ನಗರ, ಸಂಭಾಜಿ. ಅಂಡಮಾನ್ ನಿಕೋಬಾರ್ನ ಹ್ಯಾವ್ಲಾಕ್ ಸ್ಟೇಡಿಯಂ ಅನ್ನು ಏನೆಂದು ಹೆಸರು ಬದಲಾಯಿಸಲಾಯಿತು? ಸರಿಯಾದ ಉತ್ತರ ಸ್ವರಾಜ್ ದ್ವೀಪ್. ಅಂಡಮಾನ್ ನಿಕೋಬಾರ್ನ ಹ್ಯಾವ್ಲಾಕ್ ಸ್ಟೇಡಿಯಂನ ಸ್ವರಾಜ್ ದ್ವೀಪ್ ಸ್ಟೇಡಿಯಂ ಅಂತೇಳಿ ಚೇಂಜ್ ಮಾಡಲಾಯಿತು. ಟರ್ಕಿ ದೇಶದ ನೂತನ ಹೆಸರೇನು? ಆಕ್ಚುಲಿ ಟರ್ಕಿ ಅಂತೇಳಿ ಆಗಿದೆ ಇದು. ಆಕ್ಚುಲಿ ಓದ್ಬೇಕಾದ್ರೆ ನಮ್ಗೆ ಹಂಗೆ ಅನ್ಸುತ್ತೆ ನೋಡ್ಬೇಕಾದ್ರೆ, ಬಟ್ ಇದು ತುರ್ಕಿಯೇ, ತುರ್ಕಿಯೇ ಅಂತೇಳಿ ಚೇಂಜ್ ಮಾಡಲಾಯಿತು. ಇದರ ರಾಜಧಾನಿ ಅಂಕಾರ, ಅಂಕಾರ ರಾಜಧಾನಿ. ಕರೆನ್ಸಿ ಟರ್ಕಿಶ್ ಲಿರಾ ಇದರ ಕರೆನ್ಸಿ. ಅಗರ್ತಾಲಾ ವಿಮಾನ ನಿಲ್ದಾಣದ ನೂತನ ಹೆಸರೇನು? ಸರಿಯಾದ ಉತ್ತರ ಅಗರ್ತಾಲಾ ವಿಮಾನ ನಿಲ್ದಾಣದ ನೂತನ ಹೆಸರು Maharaja Veera Vikrama airport. Option D is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ದೆಹಲಿಯ ರಾಜಪಥ ಸೆಂಟ್ರಲ್ ವಿಸ್ಟಾ ಲಾನ್, ದೆಹಲಿಯ ರಾಜಪಥ ಮತ್ತು ಸೆಂಟ್ರಲ್ ವಿಸ್ಟಾ ಲಾನ್ ಇದರ ನೂತನ ಹೆಸರೇನು? ಆಪ್ಷನ್ಸ್ ಈ ರೀತಿ ಇದೆ: ಕರ್ತವ್ಯ ಪಥ, ನೆಹರು ಪಥ, ಅಟಲ್ ಪಥ, ಸ್ವರಾಜ್ ಪಥ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಉಳಿದಿರುವಂತಹ ಮೂವತ್ತು ಬದಲಾದ ಹೆಸರುಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.